ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಸೋಮವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಚಟ್ನಿ ಪುಡಿನ ಮಾಡ್ಕೊಳೋದಿತ್ತು. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಚಟ್ನಿ ಪುಡಿನ ಮಾಡ್ಕೋಬೇಕು ಅಂತೇಳಿ. ಏಕೆ ಅಂತಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ರೊಟ್ಟಿಗೆ ಚಟ್ನಿ ಪುಡಿ ಇಲ್ದಲೇ ಇದ್ದರೆ ಊಟ ಕಂಪ್ಲೀಟೇ ಆಗೋದಿಲ್ಲ. ಅದಕ್ಕೆ ನಾನು ತುಂಬ ದಿನದಿಂದ ಅಂದ್ಕೊಂಡೇ ಇದ್ದೆ ಮಾಡ್ಕೋಬೇಕು ಅಂಥೇಳಿ. ಸೊ ಕುಂಜಲ್ ಕೂಡ ಇರ್ತಾಳಲ್ಲ, ಸೊ ಎಲ್ಲನೂ ಕೂಡ ಒಟ್ಟಿಗೆ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಅಮ್ಮನೂ ಕೂಡ ಕರೆದಿದ್ದೆ ಬನ್ನಿ ಅಂತೇಳಿ. ಅವರು ಕೂಡ ಚಟ್ನಿ ಪುಡಿನ ಮಾಡ್ಕೊಳೋದಿತ್ತಂತೆ, ಒಟ್ಟಿಗೆ ಮಾಡ್ಕೊಳೋಣ ಒಂದೇ ಕಡೆ ಅಂತ ಹೇಳಿ ಅಂದ್ಕೊಂಡಿದ್ವಿ. ಹಾಗೆ ಅಮ್ಮ ಕೂಡ ಬಂದಿದ್ದಿಲ್ಲ, ಮೊದಲು ಟೀ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಟೀ ಮಾಡಿಕೊಟ್ಬಿಟ್ಟು ಅವ್ರಿಗೆ, ನನ್ನ ಹಸ್ಬೆಂಡ್ಗೂ ಕೂಡ ಟೀ ಮಾಡಿದ್ದೆ. ಇಬ್ಬರಿಗೂ ಟೀನ ಕೊಟ್ಟು ಆಮೇಲೆ ಚಟ್ನಿ ಪುಡಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಸೊ ಒಂದು ಚಟ್ನಿ ಪುಡಿ ಮಾತ್ರ ಇಬ್ರಿಗೂ ಮಾಡ್ಕೊತಾ ಇದ್ದೀನಿ. ಆದರೆ ಶೇಂಗಾ ಚಟ್ನಿ ಮತ್ತು ಉಚ್ಚಲ್ ಚಟ್ನಿನ ನಮಗೆ ಮಾತ್ರ ಮಾಡ್ಕೊತಿದ್ದೀನಿ. ಅವರು ತಿನ್ನೋದಿಲ್ಲ ಈ ಥರ ಚಟ್ನಿನ, ಮಾಮೂಲಿ ಪುಟಾಣಿ ಚಟ್ನಿ ಮಾತ್ರನೇ ಅವ್ರು ತಿನ್ನೋದು. ಅದಕ್ಕೆ ಅದನ್ನು ಇಬ್ಬರೂ ಮಾಡ್ಕೊಳೋಣ ಅಂತ ಹೇಳಿ ನಾನೇ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಮೂರು ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಸ್ವಲ್ಪ ಸಮನಾದ ಕ್ವಾಂಟಿಟಿಯಲ್ಲಿ ತೊಗೊಂಡು ಹುರ್ಕೊತಾ ಇದ್ದೀನಿ. ಸೊ ಈ ರೀತಿ ಹುರ್ಕೊಳೋದ್ರಿಂದ ಚಟ್ನಿ ಪುಡಿ ತುಂಬ ದಿನವೇ ಇರುತ್ತೆ ಮತ್ತು ಬೇಗ ಕೆಟ್ಟೋಗೋದು ಇಲ್ಲ. ಸೊ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಹಾಗೆ ಇದನ್ನೆಲ್ಲ ಹುರ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಪ್ಲೇಟಿಗೆ ತೊಗೊತಾ ಇದ್ದೀನಿ. ಇವಾಗ ಚಟ್ನಿ ಪುಡಿಗೆ ಏನೇನು ಬೇಕೆಲ್ಲ ಸೊ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕಡೆ. ಏಕೆ ಅಂತಂದರೆ ಒಂದು ಏನನ್ನ ಮಿಸ್ ಆಯಿತು ಅಂತ ಹೇಳಿದರೆ ಚಟ್ನಿ ಪುಡಿ ಚೆನ್ನಾಗೇ ಬರೋದಿಲ್ಲ. ಅದಕ್ಕೇ ನಾನಿಲ್ಲಿ ಮೂರು ಥರ ಮೆಣಸಿನ್ಕಾಯಿನೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಕೊಬ್ಬರಿನ ಈ ಥರ ತುರಿದು ತೊಗೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಕಡಲೆಪಪ್ಪನ್ನು ಕೂಡ ತೊಗೊಂಡಿದ್ದೀನಿ. ನಾನು 1-1.5 kg ಆಗುವಷ್ಟು ಕಡಲೆಪಪ್ಪನ ತೊಗೊಂಡಿದ್ದೀನಿ. ಸೊ ಇಬ್ರಿಗೂ ಮಾಡ್ಕೊತಿದ್ವಲ್ಲ, ಅದಕ್ಕೆ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ಒಣಗಿಸಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀನಿ. ಸೊ ಕರಿಬೇವಿನ ಸೊಪ್ಪನ್ನ ನೀವು ಒಣಗಿಸಿಲ್ಲ ಅಂತಂದರೆ ಇನ್ಸ್ಟೆಂಟಾಗಿ ಫ್ರೈ ಕೂಡ ಮಾಡ್ಕೋಬೋದು. ಕರಿಬೇವಿನ ಸೊಪ್ಪನ್ನ ಆ ರೀತಿ ತೊಗೊಂಡ್ರು ಕೂಡ ಚೆನ್ನಾಗಿರುತ್ತೆ. ಸೊ ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಕಡಲೆಪಪ್ಪನ್ನ ಅರ್ಧ ಅರ್ಧನೇ ಹಾಕ್ಕೊಂಡು ಮಿಕ್ಸಿನ ಮಾಡ್ಕೊತೀನಿ. ಫೈನ್ ಪೇಸ್ಟ್ ಆಗಬೇಕು. ಸೊ ಸ್ವಲ್ಪ ಸ್ವಲ್ಪನೂ ತರ್ತರಿ ಹೊಡಿಬಾರ್ದು, ಆ ಥರ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಯಾವುದಾದ್ರೂ ಚಟ್ನಿ ಪುಡಿ ಮನೇಲಿ ಇತ್ತು ಅಂತ ಹೇಳಿದರೆ ಸಿಂಪಲಾಗಿ ಒಂದು 2 ನಿಮಿಷಕ್ಕೇ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ಚಟ್ನಿ ಪುಡಿನ ಹಾಕ್ಕೊಂಡು ತಿಂದ್ಬಿಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಟೈಮ್ ಆಗಿತ್ತು ಅಂತ ಹೇಳಿದ್ರೆ ಸೊ ಈ ಥರ ಕ್ವಿಕ್ಕಾಗಿ ತಿನ್ಬೋದು. ತುಂಬಾ ತುಂಬ ಚೆನ್ನಾಗಿರುತ್ತೆ, ಯಾವ ಸಾರು ಕೂಡ ಬೇಕಾಗಿರೋದಿಲ್ಲ. ನನಗಂತೂ ಈ ರೀತಿ ಚಟ್ನಿ ಪುಡಿ ಅನ್ನ ತಿನ್ನೋದಂದರೆ ತುಂಬಾ ತುಂಬ ಇಷ್ಟ. ಸೊ ಅದಕ್ಕೇನೆ ಮನೇಲಿ ಖಾಲಿ ಆಗಿತ್ತಲ್ಲ ಬೇಕು ಅಂತ ಹೇಳಿ ಅಮ್ಮನೂ ಕೂಡ ಕರೆಸ್ಕೊಂಡು ಇಬ್ಬರು ಒಟ್ಟಿಗೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಿದ್ದೀನಿ. ಸೊ ಈ ಥರ ಪುಟಾಣಿ ಚಟ್ನಿ ಮಾಡೋದ್ರಿಂದ ಸೊ ಅನ್ನಕ್ಕೂ ಕೂಡ ಆಗುತ್ತೆ, ಚಪಾತಿ ರೊಟ್ಟಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ನಮ್ಮ ಕಡೆ ಥರದ್ದು ಮಾಡಬೇಕು ಅಂದರೆ ಅದು ರೊಟ್ಟಿಗೆ ಮಾತ್ರ ಚೆನ್ನಾಗಿರುತ್ತೆ. ಸೊ ಅನ್ನಕ್ಕೆಲ್ಲ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಸೊ ಈ ಥರ ಪುಟಾಣಿ ಚಟ್ನಿ ಮಾಡಿಕೊಂಡ್ರೆ ಸೊ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗೇ ಇರುತ್ತೆ. ಅದಕ್ಕೆ ಇದು ಥರ ಮಾಡ್ಕೊತಿದ್ದೀನಿ. ಮತ್ತು ಅದು ಕೂಡ ಎರಡು ಥರ ಅದನ್ನು ಕೂಡ ಮಾಡಿ ಇಟ್ಟಿದ್ದೀನಿ. ಅದು ನನ್ನ ಹಸ್ಬೆಂಡ್ಗೆ ಬೇಕಾಗುತ್ತೆ. ಸೊ ಈ ಪುಟಾಣಿ ಚಟ್ನಿ ನಾನು ಅಷ್ಟೇ ಹಾಕ್ಕೊತೀನಿ, ಅವರು ಯೂಸ್ ಮಾಡೋದಿಲ್ಲ. ಸೊ ಶೇಂಗಾ ಚಟ್ನಿ, ಹುಚ್ಚೆಳ್ಳು ಚಟ್ನಿನ ಅವ್ರು ಮಾತ್ರ ಹಾಕ್ಕೊತಾರೆ. ಸೊ ನಾನು ಕೂಡ ಹಾಕ್ಕೊತೀನಿ. ಒಂದ್ಸರಿ ಅಷ್ಟೇ ಹಾಕ್ಕೊಂಡಿರ್ತೀನಿ. ಜಾಸ್ತಿ ಅಂತ ಹೇಳಿದ್ರೆ ಈ ಚಟ್ನಿ ಪುಡಿನೇ ಬಳಸ್ತಿರ್ತೀನಿ. ಹಾಗೆ ಕೊಬ್ಬರಿನೂ ಕೂಡ ಸಣ್ಣದಾಗಿ ತುರ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊತಿದ್ದೀನಿ. ಸೊ ನೀವು ಹಾಗೆ ಹಾಕ್ಕೊಂಡ್ರಿ ಅಂತ ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ, ಅದಕ್ಕೇ. ಸೊ ಈ ಥರ ಮಿಕ್ಸಿ ಮಾಡಿ ಹಾಕ್ಕೊಂಡ್ರಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಚಟ್ನಿ ಪುಡಿಗೆ ನಾನಿಲ್ಲಿ ಪುಟಾಣಿನ ಮತ್ತು ಕೊಬ್ಬರಿನ ತೊಗೊಂಡಿದ್ನಲ್ಲ, ಸೊ ಪೌಡರ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಗಂಟು ಗಂಟು ಇಲ್ದರೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದೇ ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಒಣಗಿರೋ ಕರ್ಬೇವನ್ನ ತೊಗೊಂಡಿದ್ನಲ್ಲ, ಸೊ ಅದನ್ನು ಕೂಡ ಹಾಕೋತಿದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕೋತಿದ್ದೀನಿ. ಇದ್ರ ಜೊತೆಗೇನೆ ನಾವಿಲ್ಲಿ ಡ್ರೈ ರೋಸ್ಟ್ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ನಲ್ಲ, ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಮಿಕ್ಸರ್ ಜಾರನ್ನ ಮಾಡ್ಕೋಬೇಕಾಗುತ್ತೆ. ಫೈನಾಗಿ ನೀವು ಪೌಡರಾಗಿ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಮಿಕ್ಸರ್ ಜಾರ್ಗೆ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಪೌಡರ್ನ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದ್ರಿಂದ ಚಟ್ನಿ ಕೂಡ ಚೆನ್ನಾಗಿ ಆಗುತ್ತೆ. ಸೊ ನಿಮ್ಗೆ ಏನಾನ ಖಾರ ಕಮ್ಮಿ ಅನ್ನಿಸ್ತು, ಉಪ್ಪು ಕಮ್ಮಿ ಅನ್ನಿಸ್ತು ಅಂತ ಹೇಳಿದ್ರೆ ಮತ್ತೆ ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡಿ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಸೊ ಟೇಸ್ಟ್ ನೋಡಿ ಮತ್ತೆ ಬೇಕು ಅಂತ ಹೇಳಿದ್ರೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನು ಬೇಡ. ನಾನಿಲ್ಲಿ ಹಾಗೆಯೇ ಮೊದಲೇ ತೊಗೊಂಡಿದ್ನಲ್ಲ, ಸೊ ಅದಕ್ಕೇ ಖಾರ ಕಮ್ಮಿ ತಿಂತೀವಿ ಅಂತ ಹೇಳಿ ಸ್ವಲ್ಪ ಅಷ್ಟೇ ಖಾರ ತೊಗೊಂಡಿದ್ದೆ. ಸೊ ಈಗ ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಬಾಕ್ಸ್ ನಾನು ಸಪ್ರೇಟಾಗಿ ಇಲ್ಲಿ ಬಾಕ್ಸಲ್ಲಿ ಹಾಕಿ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಶೇಂಗಾ ಚಟ್ನಿ ಮತ್ತು ಹುಚ್ಚೆಳ್ಳು ಚಟ್ನಿ ಕೂಡ ಮಾಡ್ಕೊಳೋದಿತ್ತು. ಹಾಗೆಯೇ ಅಮ್ಮಂಗೆ ಬೇಡ, ಸೊ ಇದಷ್ಟೇ ನಾವಷ್ಟೇ ಮಾಡ್ಕೊತೀವಿ, ಅದಕ್ಕೇ ಆ ರೆಸಿಪಿ ಕೂಡ ಶೇರ್ ಮಾಡ್ತಿದ್ದೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಖಾರದ ಪುಡಿ, ಹಾಗೆ ಒಣಗಿರೋ ಕರಿಬೇವಿನ ಸೊಪ್ಪು ಮತ್ತು 1 ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ಸೊ ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಅದನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಬಿಸಿ ಮಾಡಿದ ಮೇಲೆ ಈಗ ನಾನು ಒಂದು ಬೌಲ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಸೊ ಇಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ನಾನಿಲ್ಲಿ ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಟು ತಣ್ಣಗಾಗೋ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಹಾಕಿದ್ರಿ ಅಂತೇಳಿ ಮಿಕ್ಸರ್ ಜಾರಿಂದ ಹೊರಗಡೆ ಬರೋ ಸಾಧ್ಯತೆ ತುಂಬಾ ಇರುತ್ತೆ. ಅದಕ್ಕೇ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಹಾಕಬೇಕು, ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಎಣ್ಣೆ ಕೂಡ ಬಿಡೋ ಸಾಧ್ಯತೆಗಳು ತುಂಬ ಇರುತ್ತೆ. ಅದಾದಮೇಲೆ ಇದಕ್ಕೆ ನಾನು ಹುಚ್ಚೆಳ್ಳು ಚಟ್ನಿ ಪುಡಿನೂ ಮಾಡ್ಕೋಬೇಕಿತ್ತಲ್ಲ, ಸೊ ಅದಕ್ಕಂತಲೇ ಹುಚ್ಚೆಳ್ಳು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಚಟ್ನಿ ಪುಡಿನ ಅಷ್ಟಾಗಿ ನಾವು ಬಳಸೋದಿಲ್ಲ, ಅದಕ್ಕೆ ಇದನ್ನು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತಿದ್ದೀನಿ. ಸೊ ಇದರಿಂದ ತುಂಬ ಹೀಟ್ ಜಾಸ್ತಿ ಆಗುತ್ತೆ, ಅದಕ್ಕೇ ಸ್ವಲ್ಪ ಅಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಉತ್ತರ ಕರ್ನಾಟಕ ಅಂದರೆ ಹುಬ್ಬಳ್ಳಿ ಕಡೆ ಅಂತೂ ಇದನ್ನು ತುಂಬ ಅಂದರೆ ತುಂಬ ಬಳಸ್ತಾರೆ. ಸೊ ಎಲ್ಲ ಪಲ್ಯಕ್ಕೂ ಕೂಡ ಇದನ್ನು ಪೌಡರ್ ಫ್ರೈ ಮಾಡಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಒಂದೊಂದು ಸ್ಪೂನ ಸೇರಿಸಿದ್ರೆ ಚೆನ್ನಾಗಿರುತ್ತೆ ಪಲ್ಯ ಅಂತ ಹೇಳಿ. ನಾನಾಗಿ ಅಷ್ಟಾಗಿ ಬಳಸೋದಿಲ್ಲ, ಬರೀ ಚಟ್ನಿ ಪುಡಿ ಅಷ್ಟನ್ನೇ ಮಾಡ್ಕೊಂಡಿದ್ದೆ. ಸೊ ಇದನ್ನು ಕೂಡ ತಣ್ಣಗಾಗಲಿಕ್ಕೆ ಒಂದು ಕಡೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕಡಲೆ ಬೀಜನೂ ಕೂಡ ತಣ್ಣಗಾಗಿತ್ತು, ಅದನ್ನು ಇವಾಗ ಮಿಕ್ಸರ್ ಜಾರ್ಗೆ ಹಾಕೋತಿದ್ದೀನಿ. ಸೊ ಚಟ್ನಿ ಪುಡಿನ ಮೊದಲು ಮಾಡ್ಕೊಂಡಿದ್ನಲ್ಲ, ಅದೇ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಇಡೀ ಆಗುವಷ್ಟು ಒಣಗಿರೋ ಕರಿಬೇವಿನ ಸೊಪ್ಪನ್ನ ಹಾಕೊತಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು 7ರಿಂದ 8 ಹಸಿ ಬೆಳ್ಳುಳ್ಳಿ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೇನಾರ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಸೊ ನಮ್ಮ ಮನೇಲಿ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಅಷ್ಟೇ ಕಮ್ಮಿ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಥರ ತರ್ತರಿಯಾಗಿ ನೀವು ಪೌಡರ್ನ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಶೇಂಗಾ ಚಟ್ನಿಗೆ ಉತ್ತರ ಕರ್ನಾಟಕದ ಕಡೆ. ಸೊ ಈ ಥರ ಆಯಿಲ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಿಕ್ಸರ್ ಮಾಡಿಕೊಂಡ್ರೆ ಶೇಂಗಾ ಚಟ್ನಿ ಫೈನಾಗಿ ರೆಡಿ ಆಗುತ್ತೆ, ಸೂಪರಾಗಿ ಮತ್ತು ಚೆನ್ನಾಗೂ ಕೂಡ ಇದೆ. ಸೊ ನೀವು ಕೂಡ ನಿಮ್ಮಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ನಾನಿಲ್ಲಿ ಜಾಸ್ತಿ ದಿನಕ್ಕೇನು ಬಳಸ್ಕೊಳೋದಿಲ್ಲ ಇದನ್ನು, ಆದಷ್ಟು ಒಂದು 15 ಡೇಸ್ ಅಷ್ಟೇ ಬಳಸ್ಕೊಂಡಿರ್ತೀನಿ. ಅದಾದಮೇಲೆ ಕೂಡ ಮತ್ತೆ ಮಾಡ್ಕೊಂಡಿರ್ತೀನಿ ಫ್ರೆಶ್ಶಾಗಿ. ನಮ್ಮಲ್ಲಿ ಜಾಸ್ತಿ 1 ತಿಂಗಳು 2 ತಿಂಗಳು ಸ್ಟೋರ್ ಮಾಡಿ ತಿಂದರೆ ಚೆನ್ನಾಗಿರೋದಿಲ್ಲ ಅಂಥೇಳಿ ಜಾಸ್ತಿ ಮಾಡಲಿಕ್ಕೆ ಬಿಡೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡ್ಕೊಂಡಿರ್ತೀನಿ. ಅದ್ರ ಜೊತೆಗೆ ಹುಚ್ಚೆಳ್ಳು ಚಟ್ನಿ ಪುಡಿನೂ ಕೂಡ ಮಾಡಿದ್ದೆ. ಸೇಮ್ ನೀವು ಶೇಂಗಾ ಚಟ್ನಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀರೋ ಸೇಮ್ ಇದಕ್ಕೂ ಅದನ್ನೇ ಹಾಕಿ ಮಿಕ್ಸರ್ನ ಮಾಡ್ಕೋಬೇಕಾಗುತ್ತೆ. ಇದು 2 ಚಟ್ನಿ ಪುಡಿ ನಮ್ಮನೇಲಿ ರೆಗ್ಯುಲರಾಗಿ ಜಾಸ್ತಿ ಯೂಸ್ ಮಾಡೋದು ಅಂಥೇಳಿ. ಅದಾದಮೇಲೆ ಸೊ ಕಿಚನ್ ಕೂಡ ತುಂಬ ಗಲೀಜಾಗಿತ್ತು, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಇವಾಗಂತೂ ಏನಾಗಿದೆ ಅಂತ ಹೇಳಿದ್ರೆ, ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಇಲ್ಲ ಯೂಟ್ಯೂಬಲ್ಲಿ ಆಗಿರೋರು ಪಾಸಿಟಿವ್ಗಿಂತ ನೆಗೆಟಿವ್ ಪೀಪಲ್ಸೇ ತುಂಬ ಜನ ಇದ್ದಾರೆ. ಸೊ ನಮಗೆ ಕಮೆಂಟ್ ಮಾಡೋದಿರಲಿ, ಇಲ್ಲ ಒಂದು ವೀಡಿಯೋ ಏನಾದ್ರು ವೈರಲ್ ಆಯಿತು ಅಂತ ಹೇಳಿದ್ರೆ ಸೊ ಅದರಲ್ಲಿ ಪಾಸಿಟಿವ್ಗಿಂತ ನೆಗೆಟಿವ್ ಪೀಪಲ್ಸೇ ತುಂಬಾ ಇರ್ತಾರೆ. ಸೊ ನೀವು ಸ್ವಲ್ಪ ಜನ ಹೇಳ್ತಾರೆ, ಸೊ ಪಾಸಿಟಿವ್ ಆಗಿ ತೊಗೋಬೇಕು ಅಂತ ಹೇಳಿದ್ರೆ ಸೊ ನಿಮ್ಮ ವೀಡಿಯೋ ಚೆನ್ನಾಗಿದೆ, ಸೊ ಈ ಥರ ಮಾಡಿ ಈ ಥರ ಮಾಡಿ ಅಂತ ಬುದ್ಧಿ ಹೇಳೋರು ತುಂಬ ಜನ ಇರ್ತಾರೆ. ಸೊ ನೆಗೆಟಿವ್ ಪೀಪಲ್ಸು ಇರ್ತಾರೆ. ಸೊ ನೆಗೆಟಿವ್ ಪೀಪಲ್ಸ್ ಏನಂತ ಹೇಳ್ತಾರೆ ಅಂದರೆ, ಸೊ ಈ ಥರ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ಅಂತ ಎಲ್ಲ, ಅದಕ್ಕಿಂತ ಹೇಳಬೇಕು ಅಂತ ಹೇಳಿದ್ರೆ ಸೊ ಏನೋ ಒಂದು ಹೇಳೋದು, ಸೊ ಇವಾಗ ಏನೋ ವೀಡಿಯೋ ಚೆನ್ನಾಗಿಲ್ಲ ಅಂತಲೇ ಡೈರೆಕ್ಟ್ಲಿ ಹೇಳೋದು, ಸೊ ಅದು ನಮಗೆ ತುಂಬಾ ಹರ್ಟ್ ಆಗುತ್ತೆ. ಸೊ ನೀವು ಹೇಳೋ ರೀತಿಯೇ ಬೇರೆ ಥರ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಸೊ ಲೈಫಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರಬೇಕು. ಸೊ ಬರೀ ಪಾಸಿಟಿವ್ ಬೇಕು ಅಂತ ಹೇಳಿದ್ರೆ ಅದು ಆಗೋದೇ ಇಲ್ಲ, ಏಕೆಂದರೆ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ಲೈಫಲ್ಲಿ ಸೊ ಎರಡೂ ಬೇಕು. ಸೊ ಜಾಸ್ತಿ ನೆಗೆಟಿವ್ ಕಡೆ ನಾವೇನಾನ ಫೋಕಸ್ ಮಾಡಿದ್ವಿ ಅಂತ ಹೇಳಿದ್ರೆ ಸೊ ನಮ್ಮ ಲೈಫ್ನ ನಾವೇ ಹಾಳು ಮಾಡ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ಜಾಸ್ತಿ ಪಾಸಿಟಿವ್ ಥರ ನೋಡಿದ್ವಿ ಅಂತ ಹೇಳಿದ್ರೆ ಅದನ್ನು ಕೂಡ ತಪ್ಪು. ಏಕೆ ಅಂತಂದರೆ ಹೇಳ್ತಾರೆ, ಸೊ ಅಮೃತ ಏನಂದರೆ ಜಾಸ್ತಿ ಆದರೆ ಅದು ಕೂಡ ವಿಷ ಆಗುತ್ತೆ ಅಂತೇಳಿ. ಅದಕ್ಕೇ ಸೊ ಪಾಸಿಟಿವ್ ಏನು ಬಂದಿದೆ ಸೊ ನಾವು ಮಾತ್ರ ತೊಗೋಬೇಕು, ನೆಗೆಟಿವ್ನೆಲ್ಲ ನೆಗ್ಲೆಕ್ಟ್ ಮಾಡ್ಕೊತ ಹೋಗಬೇಕು. ಒಂದೊಂದ್ಸಲ ಏನಾಗುತ್ತೆ, ಸೊ ನನಗೂ ಕೂಡ ಇನ್ಸ್ಟಾಗ್ರಾಮಲ್ಲೂ ಕೂಡ ಕಮೆಂಟ್ಸ್ ಒಂದೊಂದ್ಸಲ ಬರುತ್ತೆ. ಸೊ ಎಕ್ಸಾಂಪಲ್ ಹೇಳಿದ್ರಿ ಅಂತಂದರೆ ಹೇಳಿದ್ರೆ, ಸೊ ನನ್ನ ಮಗಳು ಹುಟ್ಟಿದಾಗ ನಾನೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ.
ನನ್ನ ಹಸ್ಬೆಂಡ್ ಬಂದು ಅವಾಗ ತಾನೇ ನನ್ನ ಡೆಲಿವರಿ ಆಗಿತ್ತು. ಸೊ ಪಾಪು ಕೂಡ ಅಲ್ಲೇ ಇದ್ಲು. ಅವ್ರು ಡೈರೆಕ್ಟಾಗಿ ಬಂದು ಪಾಪುನ ಎತ್ಕೊಂಡ್ರು. ಸೊ ಅದಕ್ಕೆ ಪಾಸಿಟಿವ್ ಪೀಪಲ್ಸ್ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿ ನೆಗೆಟಿವ್ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಅಣ್ಣ ಬಂದಿದ ತಕ್ಷಣ ಹೆಂಡ್ತಿನ ನೋಡಬೇಕಿತ್ತು, ಸೊ ಪಾಪುನ ನೋಡಿದ್ರೆ ನೀವು ನಿಮಗೆ ಹೆಂಡ್ತಿ ಮೇಲೆ ಪ್ರೀತಿನೇ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿ. ಸೊ ಇದೆಲ್ಲ ಏನಾಗುತ್ತೆ, ಒಂದೊಂದು ಟೈಮ್ ಸ್ವಲ್ಪ ಹರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಆ ವೀಡಿಯೋಗಿಂತ ಬಿಫೋರ್ ಏನಿತ್ತು ಅಂತ ನೀವು ನೋಡಿರೋದಿಲ್ಲ. ಸೊ ವೀಡಿಯೋ ನೋಡಿನೇ ಜಡ್ಜ್ ಮಾಡಿಬಿಡ್ತೀರ ನೀವು, ಸೊ ಹೆಂಗಿದ್ದಾರೆ, ಅವ್ರ ಕ್ಯಾರೆಕ್ಟ್ರ್ ಏನಿದೆ ಅಂತೇಳಿ. ಸೊ ಅದು ತಪ್ಪು. ಸೊ ಅದಕ್ಕಿಂತ ಈಗ ವೀಡಿಯೋ ಬಿಫೋರು ಏನಾರ ಒಂದು ಇದ್ದೇ ಇರುತ್ತೆ. ಸೊ ಅವ್ರು ಬಂದು ಮಾತಾಡ್ಸಿದ್ದೇ ಆಗಲಿ, ಅದಾದಮೇಲೆ ಆಗಲಿ, ಸೊ ಎಲ್ಲನೂ ಕೂಡ. ಸೊ ಅದಕ್ಕೆ ಜಡ್ಜ್ ಮಾಡೋಕ್ಕೂ ಮುಂಚೆ ಸೊ ಎಲ್ಲನೂ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಏಕೆ ಅಂತ ಹೇಳಿದರೆ ಸೊ ನಾವು ಮುಂದೆ ಆ ವೀಡಿಯೋ ಮಾಡಲೇಬಾರ್ದಪ್ಪ ಅನ್ನೋ ಅಷ್ಟು ರೇಂಜ್ಗೆ ಸೊ Negetive peoples ಇರ್ತಾರೆ. ಸೊ ನಾನಂತೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಸೊ ನನ್ನ ಫ್ರೆಂಡು ಕೂಡ ಒಬ್ಬಳು ಯೂಟ್ಯೂಬರ್ ಇದ್ದಾಳೆ. ಸೊ ಅವಳು ಕೂಡ ಹಾಗೆಯೇ ಹೇಳ್ತಾಯಿದ್ಲು. ಸೊ ತುಂಬ ಜನ ಏನೋ ಹೇಳ್ತಿದ್ರಂತೆ, ಫುಡ್ ವೀಡಿಯೋ ಮಾಡೋದಿರಲಿ, ಲಾಗ್ ವೀಡಿಯೋ ಮಾಡೋದಿರಲಿ, ಅದಕ್ಕೆಲ್ಲ ಪರ್ಮಿಷನ್ ತೊಗೋಬೇಕು, ಹಾಗೆ ಹೀಗೆ ಅಂತೇಳಿ. ಸೊ ಆ ಥರ ಏನೂ ಇಲ್ಲ. ಸೊ ಫ್ರೆಂಡ್ಸ್ಗಿಂತ ಅಂದರೆ ಯೂಟ್ಯೂಬರ್ಗಿಂತ ಫ್ಯಾಮಿಲಿಯವರೇ ತುಂಬ ಅದು ನಮ್ಮನ್ನು ಜಡ್ಜ್ ಮಾಡೋದು. ಸೊ ಅದಕ್ಕೇ ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ, ಸೊ ಎರಡನ್ನೂ ಕೂಡ ಸಮನಾಗೆ ತೊಗೋಬೇಕು. ಸೊ ಜಾಸ್ತಿನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಪಾಸಿಟಿವೇ ಬಂತಪ್ಪ ನನ್ನ ಲೈಫಲ್ಲಿ, ನೆಗೆಟಿವ್ ಇಲ್ಲ ಅಂತ ಹೇಳಿ ಸೊ ನೆಗೆಟಿವ್ ಯಾರನ್ನಾರು ತೊಗೊತಾರ? ಎಲ್ಲೂ ಇಲ್ಲ ತಾನೇ. ಸೊ ಅದಕ್ಕೇ ಸೊ ಪಾಸಿಟಿವ್ ಹೆಂಗೆ ಬರುತ್ತೋ ಸೊ ನೆಗೆಟಿವ್ನು ಹಂಗೆ ತೊಗೋಬೇಕು. ಎರಡಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಸೊ ನಮ್ಮ ಲೈಫಲ್ಲಿ ನಾವು ಹೆಂಗಿದ್ದೀವಿ, ನಾವು ಕರೆಕ್ಟಾಗಿದ್ದೀವಿ ಅಷ್ಟೇ ಸಾಕು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಇದು ನನ್ನ ಪಾಲಿಸಿ. ಸೊ ಇದು ನೆಗೆಟಿವ್ ಬಂತಿಲ್ಲ ನೆಗ್ಲೆಕ್ಟ್ ಮಾಡ್ಕೊತಾ ಹೋಗೋದು, ಪಾಸಿಟಿವ್ ಬಂತಿಲ್ಲ ನನ್ನ ಲೈಫಿಗೆ ನಾನು ಅನುಸರಿಸ್ಕೊತಾ ಹೋಗ್ತೀನಿ ಅಷ್ಟೇನೆ. ಸೊ ಪಾಸಿಟಿವ್ ನೆಗೆಟಿವ್ ಎಲ್ಲನೂ 50-50 ಆಗಿ ತೊಗೊಂಡು ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಮನಸ್ಸಿಗೆ ಏನು ಅನ್ನಿಸ್ತಿಲ್ಲ ಸೊ ಅದನ್ನು ಮಾಡಿ, ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅದಾದಮೇಲೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಳೋದಿತ್ತಲ್ಲ, ಸೊ ಸ್ವಲ್ಪ ಗಲೀಜಾಗಿಬಿಟ್ಟಿತ್ತು. ಯೂಶ್ವಲಿ ನಾನು ದಿನಾ ರೊಟ್ಟಿನ ಮಾಡ್ಕೊತೀನಿ, ಒಂದೊಂದ್ಸಲಿ ಇರೋದಿಲ್ಲ, ಆದರೆ ಡೈಲಿ ಅಂತೂ ಇದ್ದೇ ಇರುತ್ತೆ ರೊಟ್ಟಿ. ಅದಕ್ಕೆ ಮನೆ ತುಂಬಾ ಗಲೀಜಾಗಿರುತ್ತೆ. ಅದಕ್ಕೇ ಎಲ್ಲನೂ ಕೂಡ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅಂದರೂ ಕೂಡ ಸಮಾಧಾನ ಇರೋದಿಲ್ಲ. ಒಂದಿನ ಫುಲ್ ಈ ಥರ ಕ್ಲೀನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಸಮಾಧಾನ ಅನಿಸುತ್ತೆ. ಅದಕ್ಕೇ ಸ್ವಲ್ಪ ಕ್ಲೀನಿಂಗು ಇತ್ತು, ಮತ್ತು ಎಲ್ಲನೂ ಕೂಡ ಗ್ರೋಸರಿ ಖಾಲಿ ಆಗಿತ್ತು. ಮೊನ್ನೆ ತಾನೇ ಗ್ರೋಸರಿನ ತಂದಿದ್ದೆ, ಅದನ್ನು ಕೂಡ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಉಪ್ಪಿನ ಜಾಡಿ ಕೂಡ ನಾನು ಮೀಶೋದಿಂದ ತರಿಸಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೂ ಬೇಕು ಅಂತ ಹೇಳಿದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ಸೆಂಡ್ ಮಾಡ್ತೀನಿ. ಹಾಗೆ ಇದನ್ನು ಕೂಡ ರೀಫಿಲ್ ಮಾಡ್ಕೊಂಡಿದ್ದಿತ್ತು. ನಾನು ಯೂಶ್ವಲಿ ಬಳಸೋದು ಟಾಟಾ ಸಾಲ್ಟು, ಸೊ ಅದನ್ನು ಕೂಡ ರೀಫಿಲ್ ಮಾಡ್ಕೊತಾ ಇದ್ದೀನಿ.
ಈ ಸ್ಟ್ಯಾಂಡ್ ಕೂಡ ನಾನು ಮೀಶೋದಿಂದನೇ ಪರ್ಚೇಸ್ ಮಾಡಿದ್ದು. ಯೂಶ್ವಲಿ ನಮ್ಮನೇಲಿ ಯಾವ ರ್ಯಾಕು ಇಲ್ಲ ಜಾಸ್ತಿ ಎಲ್ಲನೂ ಸ್ಟೋರ್ ಮಾಡೋಕ್ಕೆ ಅಂತ ಹೇಳಿ. ಸೊ ಇದನ್ನು ಮೀಶೋದಿಂದ ಆರ್ಡರ್ ಮಾಡಿದ್ದೆನ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ನಾನು ಮಸಾಲ ಬಾಕ್ಸಸ್ನ ಇಡೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಆಯಿಲ್ ಡಿಸ್ಪೆನ್ಸರ್ ಕೂಡ ಅದರಲ್ಲೇ ಇಟ್ಟಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಕೆಳಗಡೆ ಏನಾಗಿದೆ, ಸೊ ಸ್ವಲ್ಪ ಲೈನ್ಸ್ ಲೈನ್ಸ್ ಥರ ಬಂದಿದೆಯಲ್ಲ, ಸೊ ಅದರಲ್ಲಿ ಎಲ್ಲನೂ ಕೂಡ ಇಡೋಕ್ಕೆ ಆಗೋದಿಲ್ಲ ಅಂತ ಹೇಳಿ ಸೊ ಈ ಥರ ಕಾರ್ಡ್ಬೋರ್ಡ್ನ ಹಾಕಿ ಎಲ್ಲನೂ ಕೂಡ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಇಡ್ಬೋದು ಅಂತ ಹೇಳಿ. ಸೊ ಹಾಗೆಯೇ ಮಸಾಲ ಬಾಕ್ಸ್ನೂ ಕೂಡ ಅದರಲ್ಲಿ ಫಿಲ್ ಮಾಡ್ಕೊತಾ ಇದ್ದೆ. ಸೊ ಆಮೇಲೆ ನಾನು ನೆನಪಾಯಿತು ಇದೆಲ್ಲ ಇದೆ, ಸೊ ಫಿಲ್ ಮಾಡ್ಕೊಂಬಿಡೋಣ, ರಿಫಿಲ್ ಮಾಡ್ಕೊಂಬಿಡೋಣ ಅಂತ ಹೇಳಿ. ಸೊ ಅದಕ್ಕೆ ಮತ್ತೆ ರಿಮೂವ್ ಮಾಡಿ ಸೊ ಎಲ್ಲನೂ ಕೂಡ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ನಾನು. ಸೊ ಅದನ್ನು ಕೂಡ ತೊಗೊಂಡು ಇದಕ್ಕೆ ರೀಫಿಲ್ ಮಾಡೋಣ ಅಂತ ಹೇಳಿ ರೀಫಿಲ್ ಮಾಡ್ಕೊತಾ ಇದ್ದೆ. ಯೂಶ್ವಲಿ ನನಗೆ ಮಸಾಲ ಅಂತಲೇ ತುಂಬಾ ಜಾಸ್ತಿ ಬೇಕಾಗುತ್ತೆ. ಸೊ ಅದಕ್ಕೇ ಸೊ ಡಿಮಾರ್ಟ್ಗೆ ಹೋದಾಗೆಲ್ಲ ನನಗೆ ಎಷ್ಟು ಬೇಕು ಮಸಾಲೆ ಪೌಡರ್ನ ಎಲ್ಲನೂ ತೊಗೊಂಬಂದುಬಿಟ್ಟಿರ್ತೀನಿ ಒಟ್ಟಿಗೆನೇ. ಸೊ ಜಾಸ್ತಿ ಒಂದೊಂದು ಎರಡೆರಡು ತೊಗೊಳೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಇತ್ತು ಅಂತ ಹೇಳಿದ್ರೆ ಮೊದಲೇ ರೀಫಿಲ್ ಮಾಡ್ಕೊಂಬಿಟ್ಟಿರ್ತೀನಿ ನಾನು. ಅದಕ್ಕೇ ಎಲ್ಲನೂ ಕೂಡ ಇತ್ತಲ್ಲ, ಹಾಗೆಯೇ ಅದಕ್ಕೂ ಕೂಡ ತುಂಬಿಸ್ಕೊಂಡ್ಬಿಡೋಣ ಅಂತ ಹೇಳಿ ಅರಿಶಿನ ಮತ್ತು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಮೂರು ಕೂಡ ಖಾಲಿ ಆಗಿತ್ತು. ಮೂರನ್ನು ಕೂಡ ರೀಫಿಲ್ ಮಾಡ್ಕೊತಾ ಇದ್ದೀನಿ. ನನಗೆ ಏನಂತ ಹೇಳಿದ್ರೆ ಎಲ್ಲನೂ ಕೂಡ ಖಾಲಿ ಆಗೋ ತನಕ ನಾನು ವೆಯ್ಟ್ ಮಾಡೋದಿಲ್ಲ. ಸೊ ಯಾವುದೆಲ್ಲ ಖಾಲಿ ಆಗಿರುತ್ತೆ ಅದಷ್ಟೇ ರೀಫಿಲ್ ಮಾಡ್ಕೊಂಬಿಡ್ತೀನಿ. ಸೊ ಅದಾದಮೇಲೆ ಸ್ವಲ್ಪ ಏನಾರ ಕಂಪ್ಲೀಟಾಗಿ ಖಾಲಿ ಆಗಿತ್ತು, ಎಲ್ಲನೂ ಕೂಡ ಗ್ರೋಸರಿನ ತರಕ್ಕೆ ಹೋಗಿದ್ವಿ ಅಂತೇಳಿದ್ರೆ ಅವಾಗ ಮಾತ್ರ ಎಲ್ಲನೂ ವಾಶ್ ಮಾಡಿ ಮತ್ತೇನೇ ರೀಫಿಲ್ ಮಾಡ್ಕೊತೀನಿ. ಸೊ ಒಂದೊಂದು ದಿನ ಮಾಡಿ ಆಗಿತ್ತು ಅಂತಂದರೆ ಸೊ ಆವಾಗಿಂದ ಅವಾಗಲೇ ರೀಫಿಲ್ ಮಾಡ್ಕೊಂಬಿಡ್ತೀನಿ.
ನನಗೆ ಸಪ್ರೇಟಾಗಿ ಮನೆ ಕ್ಲೀನಿಂಗ್ ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಟೈಮು ಸಿಗೋದಿಲ್ಲ. ಅದಕ್ಕೇನೆ ಸೊ ಆವಾಗಿಂದ ಆವಾಗಲೇ ಟೈಮ್ ಸಿಕ್ಕುತ್ತಿಲ್ಲ, ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲನೂ. ಸೊ ಆವಾಗಲೇ ಏನೇನ ಕೆಲಸ ಇತ್ತು ಅಂತ ಹೇಳಿದರೆ ಸೊ ಆವಾಗಲೇ ಮಾಡ್ಕೊಂಡಿರ್ತೀನಿ. ಇಲ್ಲ ಕಂಪ್ಲೀಟಾಗಿ ಸ್ವಲ್ಪ ಟೈಮ್ ಸಿಕ್ತು ಅಂತ ಹೇಳಿದರೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗೆ ಕೂಡ ಎಲ್ಲನೂ ಕೂಡ ಒರೆಸ್ಕೊಂಡು ಕ್ಲೀನಿಂಗ್ ಮಾಡಿ ಹಾಗೆ ರೀಫಿಲ್ ಕೂಡ ಮಾಡಿಕೊಂಡು ಮತ್ತೆ ಸಪ್ರೇಟಾಗಿ ಜೋಡಿಸ್ಕೊತಿರ್ತೀನಿ. ಹಾಗೆ ಇದನ್ನು ಅಮೂಲ್ ಐಸ್ ಕ್ರೀಮ್ನ ತಂದಿದ್ವಿ ನಮ್ಮಲ್ಲಿ. ಸೊ ಅದನ್ನು ಬಾಕ್ಸು ಕೂಡ ಹಾಗೇ ಇತ್ತು, ಅದನ್ನು ಕೂಡ ವಾಶ್ ಮಾಡಿ ಇಲ್ಲಿ ಅಕ್ಕಿ ಹಿಟ್ಟನ್ನ ಹಾಕಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಅಗಲ ಡಬ್ಬಿ ತೊಗೊಳೋದ್ರಿಂದ ಚಪಾತಿಗಾಗಲಿ ರೊಟ್ಟಿಗಾಗಲಿ ಕ್ಲೀನಾಗಿ ಚಪಾತಿ ರೊಟ್ಟಿನ ಮಾಡ್ಕೋಬೋದು. ಅದಕ್ಕೇನೆ ಸೊ ನಾನು ಈ ರೀತಿ ಡಬ್ಬಿನ ಬಳಸ್ಕೊತೀನಿ. ಹಾಗೆ ಇಲ್ಲಿ ಒಂದು ಪ್ಲಾಸ್ಟಿಕ್ ಫ್ಲವರ್ ಪಾಟ್ನು ಕೂಡ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಸೊ ಸಣ್ಣದೊಂದು ಹನಿ ಬಾಕ್ಸ್ ಇತ್ತು, ಅದು ವೇಸ್ಟ್ ಆಗಬಾರ್ದು ಅಂತೇಳಿ ಅದಕ್ಕೆ ಬೇಕಿಂಗ್ ಸೋಡಾನ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನಿಲ್ಲಿ ಕೋರಿಯಂಡರ್ ಪೌಡರ್ ಮತ್ತು ಟರ್ಮರಿಕ್ ಪೌಡರ್ ಇತ್ತಲ್ಲ, ಅದು ಸ್ವಲ್ಪ ಸ್ವಲ್ಪನೇ ತುಂಬಿತ್ತು. ಸೊ ಇನ್ನೂ ಸ್ವಲ್ಪ ಇತ್ತು ಅಂತ ಹೇಳಿ ಸೊ ಇದನ್ನು ನಾನು ಆ್ಯಕ್ಚುಲಿ ಡಿಮಾರ್ಟಿಂದ ತಂದಿರೋದು. ಸೊ ಇದರ ಮೀಶೋ ಕೂಡ ಸಿಗುತ್ತೆ. ಸೊ ಇದ್ರ ಲಿಂಕ್ ಬೇಕಾದ್ರೂ ನಾನು ಸೆಂಡ್ ಮಾಡ್ತೀನಿ ನಿಮಗೆ. ಸೊ ಇದು ಈ ಥರ ಕ್ಲಿಪ್ ಥರ ಇರುತ್ತೆ. ಸೊ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ನೀವು ಹಾಕೋದ್ರಿಂದ ಸೊ ಟರ್ಮರಿಕ್ ಕೂಡ ವೇಸ್ಟ್ ಆಗೋದಿಲ್ಲ. ಸೊ ಯಾವುದೇ ಕೂಡ ಚೆಲ್ಲೋದು ಇಲ್ಲ, ಚೆನ್ನಾಗೂ ಕೂಡ ಇರುತ್ತೆ. ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀರಾ ಅಂತ ಹೇಳಿದರೆ ಅದರಲ್ಲೂ ಕೂಡ ಸ್ವಲ್ಪನೂ ಕೂಡ ಚೆಲ್ಲೋದಿಲ್ಲ. ಸೊ ಈ ರೀತಿ ಹಾಕಿ ಕ್ಲಿಪ್ನ ಹಾಕೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಕೂಡ ಎಲ್ಲ ಹಾಕಿ ನಾನು ಫ್ರಿಜ್ಜಲ್ಲಿ ಮತ್ತೆ ಸ್ಟೋರ್ ಮಾಡಿದೆ. ಹಾಗೆ ಮತ್ತೊಂದು ಕಡೆ ಬಾಕ್ಸಸ್ನ ಇಟ್ಟಿದ್ನಲ್ಲ, ಅದರಲ್ಲೂ ಕೂಡ ಕ್ಲೀನ್ ಮಾಡ್ಕೊಳೋದಿತ್ತು. ಚಟ್ನಿ ಪುಡಿನ ಮಾಡ್ಕೊಂಡಿದ್ನಲ್ಲ, ಸೊ ಎಲ್ಲ ಕಡೆ ಆಗಿತ್ತು ಚಟ್ನಿ ಪುಡಿನೂ ಕೂಡ. ಸೊ ಈಗ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಚಟ್ನಿ ಪುಡಿ ಮಾಡಿದ್ನಲ್ಲ, ಸೊ ಅದೇ ಕೈಯಲ್ಲೇ ಮಿಕ್ಸರ್ನೆಲ್ಲ ಮುಟ್ಬಿಟ್ಟಿದ್ದೆ, ಅದಕ್ಕೇ ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಮಿಕ್ಸರ್ ಜಾರ್ನು ಅಷ್ಟೇ, ನೀವು ಯಾವಾಗ ಮಸಾಲೆನೆಲ್ಲ ರುಬ್ತಿರಲ್ಲ, ಸೊ ಆವಾಗಿಂದ ಅವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ಅಡುಗೆ ಮನೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ಒಂದೇ ಸಲ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಅವತ್ತಿಂದ ಅವತ್ತೇ ಕ್ಲೀನ್ ಮಾಡಿಕೊಂಡ್ರೆ ಸೊ ಅಡುಗೆ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡ್ಕೊತೀನಿ. ಸೊ ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸೊ ಎಡ್ಜಸ್ಸಲ್ಲಿ ತುಂಬಾ ಕೊಳೆ ಇರುತ್ತೆ, ಏಕೆಂದರೆ ಯೂಶ್ವಲಿ ಮೇಲೆ ಮೇಲೆ ಒರೆಸ್ಕೊಂಡಿರ್ತೀವಿ ನಾವು, ಎಡ್ಜಸ್ಸಲ್ಲಿ ಒರೆಸ್ಕೊಂಡೇ ಇರೋದಿಲ್ಲ. ಅದಕ್ಕೇ ಸೊ ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಅದಕ್ಕೇ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಮಿಕ್ಸರ್ ಜಾರ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ನಾನಿಲ್ಲಿ ಪ್ರೆಸ್ಟೀಜ್ ಮಿಕ್ಸರ್ನ ತೊಗೊಂಡಿದ್ದೀನಿ. ಸೊ ಇದ್ರ ರಿವ್ಯೂನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಬಾಕ್ಸಸ್ಸು ಕೂಡ ಇತ್ತಲ್ಲ, ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟಾಗಿ ನಾನೇನು ಎಲ್ಲನೂ ವಾಶ್ ಮಾಡಿ ಕ್ಲೀನ್ ಮಾಡ್ಕೊತಿಲ್ಲ. ಸೊ ಮೇಲ್ಮೇಲಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈ ಬಾಕ್ಸಸ್ಸು ಅಷ್ಟೇ ಮೊದಲೇ ನನ್ನ ಕಡೆ ಇತ್ತು, ಸುಮ್ಮನೆ ಯಾಕೆ ಚೆನ್ನಾಗಿದೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನೇ ಕೂಡ ಚಟ್ನಿ ಪುಡಿಗೆ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮೇಲ್ಗಡೆ ಇರೋ ಬಾಕ್ಸಸ್ಸು ನಾನು ಈಗ ರೀಸೆಂಟ್ಲಿ ಮೀಶೋದಿಂದ ಆರ್ಡ್ರ್ ಮಾಡಿ ತೊಗೊಂಡಿದ್ದು. ಅದರ ಲಿಂಕ್ ಬೇಕಾದ್ರೂ ನಾನು ಸೆಂಡ್ ಮಾಡ್ತೀನಿ ನಿಮಗೆ, ಲಿಂಕ್ ಅಂತ ಕಮೆಂಟ್ ಮಾಡಿ. ಅದು ಕೂಡ ಟಪ್ಪರ್ ವೇರ್ ಬಾಕ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದನ್ನು ನೀವು ಗ್ರೋಸರೀಸ್ನ ಸ್ಟೋರ್ ಮಾಡಿ ಇಟ್ಟರಿ ಅಂತ ಹೇಳಿದರೆ ಸ್ವಲ್ಪನೂ ಕೂಡ ಹುಳ ಆಗೋದಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾನಿಲ್ಲಿ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಮತ್ತೆ ವಾಪಸ್ ಜೋಡಿಸ್ಕೊತಾ ಇದ್ದೀನಿ. ಸೊ ಹಾಗೆ ಮೆಣಸಿನ್ಕಾಯಿ ಕೂಡ ಖಾಲಿ ಆಗಿತ್ತು, ಒಂದು ಮೆಣಸಿನ್ಕಾಯಿ ಕೂಡ ರಿಫಿಲ್ ಮಾಡಿಕೊಂಡು ಮತ್ತೆ ಜೋಡಿಸ್ಕೊತಾ ಇದ್ದೀನಿ. ಸಕ್ಕರೆಗೆ ಮತ್ತು ಟೀ ಪುಡಿಗೆ ಈ ಥರ ಟ್ವಿನ್ ಡಬ್ಬಿನ ಇತ್ತು. ಸೊ ಅದನ್ನು ಕೂಡ ಸಕ್ಕರೆಗೆ ಮತ್ತು ಟೀ ಪುಡಿಗೆ ಅಂತ ಇಟ್ಕೊಂಡಿದ್ವಿ. ಯೂಸ್ವಲಿ ನಮ್ಮ ಮನೇಲಿ ಕಾಫಿ ಕುಡಿಯೋದಿಲ್ಲ, ಅದಕ್ಕೆ ಕಾಫಿ ಪುಡಿ ನಾವು ಯೂಸ್ ಮಾಡೋದಿಲ್ಲ. ನಾನಂತೂ ಕಾಫಿ, ಟೀ, ಹಾಲು ಏನು ಕುಡಿಯೋದಿಲ್ಲ. ನನ್ನ ಹಸ್ಬೆಂಡ್ ಅಷ್ಟೇ ಟೀ ಅಷ್ಟೇ ಕುಡಿತಾರೆ. ಅದಕ್ಕೇನೆ ಟೀ ಮಾತ್ರ ನಾವು ಯೂಸ್ ಮಾಡ್ತೀವಿ ಜಾಸ್ತಿ. ಸೊ ಅದಾದಮೇಲೆ ಎಲ್ಲನೂ ಕೂಡ ವಾಪಸ್ ಜೋಡಿಸ್ಕೊಂಡಿದ್ದಾದಮೇಲೆ ಈ ರೀತಿ ನಾನು ಒಂದು ಸ್ವಲ್ಪ ದುಡ್ಡನ್ನ ಈ ಥರ ಡಬ್ಬಿಲಿ ಹಾಕಿಟ್ಟಿರ್ತೀನಿ, ಯಾಕೆಂದರೆ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಹೇಳಿ. ಸೊ ಯಾವಾಗಲೂ ಹಸ್ಬೆಂಡ್ನ ಕೇಳೋಕ್ಕಾಗೋದಿಲ್ಲ, ಅವ್ರ ಹತ್ರ ದುಡ್ಡು ಇರ್ತಿಲ್ಲ, ಈ ಥರ ಬಾಕ್ಸಿಗೆ ಹಾಕಿಟ್ಟಿರ್ತಾರೆ. ಸೊ ಕಂಪ್ಲೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ಇದಾದಮೇಲೆ ಸೊ ಏನೋ ಕ್ಲೀನ್ ಮಾಡ್ಕೊತಿರ್ಬೇಕಾದ್ರೆ ಏನೋ ಸೌಂಡ್ ಬಂತು ಅಂತ ಹೋಗಿ ಪ್ಯಾಸೇಜಲ್ಲೇ ಹೋಗಿ ನೋಡಿದ್ರೆ ಸೊ ಹೋತಿಕೆತ ಬಂದಿತ್ತು. ಸೊ ಅದು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಸೊ ಮೇಲಿಂದ ಬಿತ್ತು ಅನಿಸುತ್ತೆ. ಸೊ ಅದನ್ನು ನೋಡಿ ಭಯ ಆಯಿತು ನನಗಂತೂ. ಅದಾದಮೇಲೆ ಹಸ್ಬೆಂಡ್ನ ಕರೆದೆ. ಸೊ ಅವರು ಕೂಡ ಹೌದು ಹೋತಿಕೆತ ಬಂದಿದೆ, ಸೊ ಎಲ್ಲೋ ಮನೆ ಹತ್ರ ಮರ ಜಾಸ್ತಿ ಇದಾವಲ್ಲ, ಸೊ ಅಲ್ಲಿಂದ ಬಂದಿರಬೇಕು ಅಂತ ಹೇಳಿದರು. ಸೊ ಅದು ತುಂಬ ಪುಟ್ಟದಿತ್ತು, ಅಷ್ಟಾಗಿ ಏನು ದೊಡ್ಡದಿರಲಿಲ್ಲ. ಅದಕ್ಕೆ ನೋವಾಗ್ದಂಗೆ ನಾವು ಒಂದು ಬಕೆಟಲ್ಲಿ ಹಾಕಿ ಅದನ್ನು ಮನೆಯಿಂದ ಸ್ವಲ್ಪ ಆಚೆ ಕಡೆ ಹೋಗಿ ಅದನ್ನು ಅಲ್ಲೇ ಬಿಟ್ಟು ಬಂದ್ವಿ. ಸೊ ಅದಕ್ಕೂ ಕೂಡ ಒಂದು ಜೀವ ಇರುತ್ತಲ್ಲ, ಸೊ ನೋವು ಕೊಡಬಾರ್ದು ಅಂತ ಹೇಳಿ ನಾವೇ ಹೋಗಿ ಹೊರಗಡೆ ಕೊಟ್ಟು ಬಿಟ್ಟು ಬಂದ್ವಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಸೊ ಇವತ್ತಿನ ವೀಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟಾಗಿ ನನ್ನ ವೀಡಿಯೋನ ನೋಡಿ. ಇವತ್ತಿನ ವೀಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thanks for watching.